ಒಂದ್ ಸಾಲಿ ಒಂದ್ ಸುಟ್ಟಿ ಅದಾವು, ಟೈಮ್ ಪಾಸ್ ಆಗೋಲ್ತು, ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ತು ನೋಡತ್ತ.
ನಮ್ ದೋಸ್ತ ಒಬ್ಬ ಡುಂಬ ಅದಾನ ತಡಿ, ಅವ ಬಂದಿಂದ ಟೈಮ್ ಪಾಸ್ ಆಗುತ್ತ.
ಯವ್ವ ಆಡುಮ್ಮ, ತಲೆಂಗ್ ಕೂದ್ಲ ನೋಡಿದ್ರ ಎದ್ರಿಗ್ ಬಂದಂಗ ಆಗುತ್ತ. ಇನ್ನ ಅವನ್ ಕರ್ಕೊಂಡ್ ಟೈಮ್ ಪಾಸ್ ಮಾಡ್ಬೇಕಾ ನಾವು?
ನೀವೇನಾರ ಮಾಡ್ರಪ್ಪ, ನಾ ಮಲ್ಕೊಂಡ್ಬಿಡ್ತೀನಿ.
ಇವ್ರೇತ್ ನಮ್ ದೋಸ್ತರು ಎಲ್ಲಿ ಅದಾರ ಮಾರಾಯ, ಎಲ್ಲಿ ಕಾಣವಲ್ರು. ಹುಡ ಹುಡ್ರು ಎಲ್ಲಿ ಅದಾರ ಏನ ಹುಡುಕ್ಬೇಕು ಅವ್ರನ್ನ ನೋಡೋಣ ತಡಿ ಇಲ್ಲಿ. ಲೇ ಹುಡ್ರ, ಗಿಡದ ನೆರಳು ಕುಂತ ಟೈಮ್ ಪಾಸ್ ಮಾಡಕ್ಕಿಂತ ಏನ್ ತಿಂದ್ ಟೈಮ್ ಪಾಸ್ ಮಾಡೋಣ ನಡ್ರಿ ಲೇ ಹುಡ್ರ.
ಹೇಳ್ತೀನು ಆಸೆ ಐತಂದ್ರ ನೀ ತಿನ್ನು, ನಮ್ಗೆ ಯಾಕೆ ಹೇಳ್ತಿ? ಯಪ್ಪ ನಾ ಹೋಗಪ್ಪ. ಥೂ.
ನೆಲ್ಲ ಬಿಟ್ಬಿಡ್ರಿ, ಸುಮ್ ಟೈಮ್ ಪಾಸ್ ಆಗುತ್ತ, ಈಶಾಡಕ್ ಹೋಗ್ಬರ್ರಿ.
ಏನು ಈಜಾಡಕ್ ಹೋಗ್ಮಂತಿ? ನಾ ಸತ್ಯ ಅಂದ್ರ ನನ್ನ ಆಸ್ತಿ ಎಲ್ಲ ಬರೀ ನಮ್ ತಮ್ಮಗ ಹೋಗುತ್ತ.
ಏನ್ ಬಿಡಪ್ಪ ಅಣ್ಣ, ನೀ ಸತ್ಯ ಅಂದ್ರ ನಿನ್ನ ಆಸ್ತಿ ನಿನ್ ತಮ್ಮಗ್ ಹೋಗುತ್ತ. ಆದ್ರ ನಾನು ಒಬ್ಬೇಕೆ ಮಗಳು, ನಾ ಸತ್ನಿ ಅಂದ್ರ ನನ್ನ ಆಸ್ತಿ ಎಲ್ಲ ಅನಾಥಾಶ್ರಮಕ್ ಹೋಗುತ್ತ.
ಟೈಮ್ ಪಾಸ್ ಮಾಡಿಸ್ಬೇಕಲ್ಲ ಮುಕುಳೇರಂಗ್ ಟೈಮ್ ಪಾಸ್ ಮಾಡಿಸ್ತೀನಿ ಬರ್ರಿ ನಮ್ಮ ಹೊಲಕ್ಕ.
ನಾವು ನಮ್ಮ ಹೊಲ್ದಾಗ ಕೆಲಸ ನಾನಾ ಮಾಡ್ಬೇಕು ಅಲಕ್ಕಾಗಿ ಒಂದ್ ಆಳ್ ಸಿಗೋವಲ್ವ ಮಾರ್ರೆ, ಏನ್ ಮಾಡ್ಬೇಕು ಅಂತವ್ ಯಾರು ಆಳ ಬರೋವಲ್ವ. ಬರ್ರಿಪ್ಪ.
ನಮ್ಮ ಹುಡ್ರು ಹಂಗ ತಿರ್ಗಾಡಕತ್ತಾರ್ರಿ.
ಹಾ,
ಒಂದ್ ಕೆಲ್ಸ ಇದ್ರ ಹೊಲ್ದಾಗ ಕೆಲ್ಸ ಕೊಡ್ರಲ್ಲ.
ಬರ್ರಿ ಮಾರ್ರೆ, ನಿಮ್ಮಂತರ್ನ ಕಾಯಕತ್ತಿದ್ದೀನಿ ಬರ್ರಿ ಇಟತ ನಾನು.
ಹ್ಞೂನ್ರಿ, ಖಾಲಿ ಕುಂತು ಸೋಂಬರಿಗ ಖಾಲಿ ಕುಂತು ಟೈಮ್ ಪಾಸ್ ಮಾಡ್ತಾರ ಗಿಡ ಬುಡಕ. ಇಲ್ಲಿ ಕೆಲ್ಸ ಕೊಟ್ಟಿದ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಸ್ಕೋರಿ.
ಆಯ್ತ್ ಬರ್ರಿ, ಆಯ್ತ್ ಬರ್ರಿ. ನಮ್ಮ ಆಳು ಅಷ್ಟು ಆರಿಸಿ ಇಟ್ಟಾರಪ್ಪ ಇದನ್ನ, ನೀವಿಬ್ರು ಕೂಡಿ ಸುಡ್ರಿ ಇದನ್ನ. ತೋರಿ ಕಡ್ಡಿ ಪಟ್ನ ಹಚ್ರಿ ಇದು ಕುರಿ. ಸೊ
ಹೆಂಗ್ ಸುಡದ್ರಿ ಮಾಲಕ್ರಿ ಇದನ್ನ?
ಇನ್ ಹೆಂಗ್ ಸುಡುದಂತ ಬೇ, ಕಡ್ಡಿ ಕೊರ್ದ ಹಚ್ಬೇಕವ ಹಿಂಗ ಅದಕ್ಕ ಸದಿಗೆ.
ನಿಮ್ ಪ್ಯಾಂಟ್ ಸುಡ್ಬೇಕನ್ರಿ?
ಅಯ್ಯೋ ನಮ್ಮ ಪ್ಯಾಂಟ್ ಸುಡ್ತೀನಿ ಅಂತೀಯಲ್ ಬೇ, ಇದನ್ನ ಸುಡು ಸದಿ ಒಳಗಿಲ್ಲಿ ಕಡ್ಡಿ ಹಚ್ಚಿದಕ್ಕ.
ಒಳಗ್ ಹಚ್ಬೇಕಾ ಇಲ್ಲ ಪೂರ್ತಿ ಒಳಗ್ ಹಚ್ಬೇಕಾ?
ಅಲ್ ಬೇ, ಇಲ್ಲೇ ಸದಿ ಐತಲ್ಲ, ಇಲ್ಲಿಗೆ ಹಚ್ಬೇಕವ.
ಆ ಆ ಹಚ್ತೀನಿ ಅಲ್ರಿ.
ಹಾ ಹಚ್ಚವ, ಹಚ್ರಿ ಹಚ್ರಿಪ್ಪ, ನಿಂದ್ರಬೇಡ್ರಿ, ಹಚ್ರಿ, ಟೈಮ್ ಆಗತ್ತ ಮತ್ ನೀವ್ ಹೊಕ್ಕಿರಿ.
ರೇ ಮಾಲಕ್ರ, ಉರಿ ಹಚ್ಚಿ ನೋಡ್ರಿ ಇಲ್ಲಿ.
ಅವನ್ ಸಂಬಂಧ.
ಮತ್ತೆ ಎಲ್ಲಿಗ್ ಹಚ್ಬೇಕು, ಯಾರಿಗ್ ಹಚ್ಬೇಕ್ರಿ?
ಈ ಮಾಲಕಗ ಹಚ್ಚುಂಬಾ.
ಹೊಗ್ಗೋ ಮಾರಾಯ, ಸೆದಿ ಉರಿ ಹಚ್ಚ ಅಂದ್ರ ನನಗ ಉರಿ ಹಚ್ತೀನಿ ಅಂತಾರ. ಎಲ್ಲಿ ಹುಡ್ರು ಮಾರಾಯ ನೀವು ಹೊಕ್ಕಿರನೇ ಇಲ್ಲಿ ನೀವು ಹೋರ್ ಸಾಕ. ಇಬ್ರು ಬರ್ರಿಲ್ಲಪ್ಪ, ಅಲ್ಲೇ ದನ ಹೊಲಕ ಪಲಕ ಹೊಕ್ಕವು, ಅವ್ನ್ ಮ್ಯಾಕ್ ಹೊಡ್ಕೋರ್ ಮನೆ ಶೆಡ್ಡಿನ ಕಡೆ ಹೊಡ್ರಿ ಹೋರಿ.
ಅಲ್ಲಿಯಪ್ಪ ಎಂತ ಮಾಲಕ್ಲಿಯಪ್ಪ, ಇದು ಸಾಲಿ ಕಲಿ ಹುಡುಗರ್ನ ಕರ್ಕೊಂಬಂದು ದನ ಕಾಯಕ ಹಚ್ಚ ನೋಡ್ಲಿ.
ನಾನು ಅಂತವನ ಮಾಲಕ್ನು ಅಂತವನು, ಮಾಲಕನ ಸಂಬಂಧ ಬಿಟ್ಟೈತಿ.
ಏ ತಮ್ಮ, ಈಗ ಈ ಕಲ್ಲು ಅದಾವಲ್ಲ ಇಲ್ಲಿ, ಈ ಕಲ್ಲು ತಗೊಂಡು ಅಲ್ಲಿ ಹಾಕೋ ಬದ್ವಿಗೆ.
ಹ್ಞೂನ್ರಿ.
ಏನಾತ್ನೆ
ಕಲ್ ತಗೊಂಡ್ ಬೂದಿ ಹಾಕ್ಲನ್ರಿ, ಬೂದಿ ತಗೊಂಡ್ ನಿಮ್ ಮುಖಕ್ಕೆ ಹಾಕಲ್ರಿ ಮಾಲಕ್ರ.
ಹೋಗೋ, ಕಿವಿ ಕೇಳ್ತಾವಿಲ್ಲ, ಕಲ್ಲು ತಗೊಂಡು ಬದ್ವಿಗೆ ಹಾಕಂದಿನಿ, ಬೂದಿ ತಗೊಂಡ್ ನನ್ನ ಮಗಗ್ ಹಾಕ್ತೆ ಅಂತ ಹೋಮ್ರಿ.
ಏನ್ ಮಾಡ್ತೀರಿ ಮಾಲಕ, ಏನ್ ಮಾಡ್ತೀರಿ, ಏನ್ ಮಾಡ್ತೀರಿ?
ಏ ಎಂತ ನೀನು ನನ್ ಜೊತೆ ಹಾಕ್ಬೋತ ಬಿಡು ಮರೆ.
ಹ್ಞೂನ್ರಿ, ನೀವ್ ಏನ್ ಹೇಳ್ರಿ ಮಾಲಕ್ರ?
ಎಲ್ಲೋ ನಾ ಹೇಳಿದ್ದೇನೋ ನೀ ಮಾತಾಡೋದೇನೋ ಮರೆ.
ಆತ್ ಬರ್ರಿ ಮಾಲಕ್ರ, ತಪ್ಪಾಗೈತ್ ಬರ್ರಿ ಹೋಲಿ.
ಏನ್ ತಪ್ಪಾಗೈತೆ ಅಂತ ಬಿಡು ಮರೆ, ನಾ ಹೇಳಿದ ಕೆಲ್ಸ ಏನು, ನೀ ಮಾಡೋದೇನೋ ಮರೆ.
ಈಗ ಏನಾಗೈತ್ರಿ ಮಾಲಕ್ರ, ಆಗದಾರ ಏನಾಗೈತಿ? ಬೂದಿ ತಗೊಂಡ್ ನಿಮ್ ಮುಖಕ್ಕೆ ಹಾಕ್ಲೇನ್ರಿ?
ಹೋಗೋ ಇವನು ಮತ್ತೆ ಅದನ್ನ ಹೇಳ್ತಾನ, ಕಲ್ಲು ತಗೊಂಡ್ ಬದ್ವಿಗೆ ಹಾಕಂತ ನಾ ಹೇಳ್ತೀನಿ, ನೀ ಬೂದಿ ತಗೊಂಡ್ ನನ್ನ ಮಗಗ್ ಹಾಕ್ತೀನಿ.
ಹಾಕ್ತೀನಿ ಬರ್ರಿ ಮಾಲಕ್ರ, ಹೋಲ್ ಬರ್ರಿ, ಹಾಕ್ತೀನಿ ಬರ್ರಿ.
ಹಾ, ಮಾಡ್ತೀನಿ ಬರ್ರಿ.
ಮಾಡ್ ಕಲ್ ತಗೊಂಡ್ ಹಾಕ ಅವನ.
ಎಂತ ಮಾಲ ಗಂಟ್ ಬಿದ್ ನೋ ಮಾರಾಯ. ಎಷ್ಟು ಕೆಲಸ ಮಾಡಿದ್ರು ಹೊಲ್ದಾಗ ಏನೋ ಮನುಷ್ಯ ಸಮಾಧಾನ ಇಲ್ಲ. ದೋಸ್ತರ ಬರ್ರಿ, ಟೈಮ್ ಆತು, ಪೇಮೆಂಟ್ ಸೊಂಬಾರ ಬರ್ರಿ. ಮಾಲಕರ್ ತಕ ಎಲ್ಲಾ ಕೆಲ್ಸ ಆಗೈತಿ. ಓ ಪೇಮೆಂಟ್ ಸೊಂಬಾರ ಬರ್ರಿ.
ಮಾಲಕನ ಹತ್ರ ಪೇಮೆಂಟ್ ಇಸ್ಕೊಡ್ಲಿಲ್ಲ ಅಂದ್ರ ನಿನ್ನಿವತ್ತ ಜಾತ್ರೆನ ಮಾಡ್ತೀನಿ ನಾನು.
ನಡಿ ಬೇ, ಆ ಕಾರ್ ಗಾಡಿ ತಾಕ ಮಾಲಕ್ ಕುಂತಾನ, ಹೋಗಿ ಎಲ್ಲಾರು ಸುಮ್ಮನೆ ನಡ್ರಿ. ಟೈಮ್ ಆಗೈತಿ, ಎಲ್ಲಾ ಆಳುಗಳು ಎಲ್ಲಾರು ಹೊಂಟಾರ, ನಾವು ಹೋಗಿ ಸುಮ್ಮನೆ ಹೋಗ್ ನಡ್ರಿ.
ಕಷ್ಟಪಟ್ಟು ರಕ್ತ ಸುರಿಸಿ ಮಾಡೀನಿ, ಕೊಡ್ಲಿಲ್ಲ ಅಂದ್ರ ಬಾ ನಡಿ ಬಾ ಹೋಗ್ ಬಾ ಬರ್ರಿ.
ಹಾ ನಡ್ರಿ ಬರ್ರಿ, ಹೋಗ್ ಬರ್ರಿ. ನೋಡಿ ಮಾಲಕರ್ ತಕ ಹೋಗಿ ಪೇಮೆಂಟ್ ಇಸ್ಕೊಂಡು ಎಲ್ಲಿ ಕಲಾಚ ಮಾಡ್ತ ನೋಡ ಅವನು ಮಾಲಾಕ. ಹಾ, ಎಲ್ಲಿ ಕಾಯಿ ಹಿಡ್ಕೋರಿಯಪ್ಪ, ಕತ್ತಿ ಹಿಡ್ಕೋಕ ನಾವು.
ಮಾಲಕ್ ರದನ್ ಬಾ ಇಲ್ಲೇ.
ಬರ್ರಿಯಪ್ಪ ಬರ್ರಿ.
ನೋಡ್ರಿ ಮಾಲಕ್ರ, ಕಲ್ಲು ಗಿಲ್ಲು ಎಲ್ಲಾ ಹರ್ಸಿವಿ, ಎಲ್ಲಾ ಒಗದಿವ್ರಿ. ಮತ್ತ್ ಹುಡ್ರಿ ಎಲ್ಲಾ ಸುಟ್ಟಾರ.
ಹಾ
ಕೆಲಸ ಅಂಕ್ರ ಎಲ್ಲ ಕ್ಲೋಸ್ ಆತ್ರಿ.
ಹಾ ಪೇಮೆಂಟಿಗೆ ಬಂದಿರನ?
ಮತ್ ಪೇಮೆಂಟ್ ಮಾಡ್ರಿ ಮಾಲಕ್ರ. ಹಾನ್ರಿ
ಅಲ್ಲೋ ಕೆಲಸ ಏನ್ ಮಾಡಿರಂತ ಪೇಮೆಂಟ್ ಕೊಡ್ಬೇಕು ನಾವು?
ಮಾಲಕ್ರ, ನೀವು ಪೇಮೆಂಟ್ ಮಾಡ್ಲಿಕ್ಕಂದ್ರ ಈ ಹುಡ್ರು ನನ್ನ ಹೆಚ್ಕೊಂಡ್ ತಿಂತಾರ್ರಿ. ನಿಮ್ಗೇನ್ ಗೊತ್ತ್ರಿ?
ಹೌದಪ್ಪ, ನಿನ್ನ ಹೆಸ್ಕೊಂಡ್ ತಿಂತಾರ. ಏನ್ ಕೆಲಸ ಮಾಡ್ಯಾರಂತ ನಾ ಪೇಮೆಂಟ್ ಕೊಡ್ಬೇಕು ಅವ್ರಿಗೆ?
ಮಾಡ್ಯಾರಲ್ರಿ ಮಾಲಕ್ರ, ಎಲ್ಲಾ ಮಾಡ್ಯಾರ.
ಅಲ್ಲೋ ಈ ಇವ್ರಿಬ್ರು ಹುಡ್ರಿಗೆ ಹೇಳಿದ್ರ ಖಾಸಗಿ ಆರ್ಸ್ ಅಂತ ಸುಡು ಅಂದ್ರ, ಖಾಸಗಿ ಆರ್ಸಿದ್ ಸುಡು ಅಂದ್ರ ಇವ್ರು ನಾನು ಪ್ಯಾಂಟ್ ಸುಡ್ತೀನಿ ಅಂತಾರ. ಇವ್ರಿಗೆ ಹೆಂಗ್ ಪೇಮೆಂಟ್ ಕೊಡ್ಬೇಕು? ಇವ ಇದ್ರ ಅಲ್ಲಿ ದನ ಒಳಸಪ್ಪ ಅಂದ್ರ ಅವ್ರು ದನ ಒಳಸದ್ ಬಿಟ್ಟ ಅಲ್ಲಿ ಹಂಗ ಹಿಂಗ ಅಡ್ಡಾಡಿ ಬರ್ತಾರಪ್ಪ.
ಇಲ್ರಿ
ನೀನಿದ್ರ ಕಲ್ಲು ಆರ್ಸು ಬದಿ ಹೋಗ್ಯಪ್ಪ ಅಂದ್ರ ಬೂದಿ ತಗೊಂಡ್ ನನ್ನ ಮಗಕ್ ಹೋಗಿತೀನಿ ಅಂತ ನೀ ಅಂತಿ. ನಿಮ್ಗೆ ಹೆಂಗ್ ಪೇಮೆಂಟ್ ಮಾಡ್ಬೇಕು ನಾವು?
ಮಾಲಕ್ರ, ಅದು ಗಾಳಿವರ್ಗೆ ಹೆಂಗ ಕೇಳೈತ್ರಿ ಮಾಲಕ್ರ. ನಾವು ಮತ್ತೆ ಗಾಳಿವರ್ಗೆ ಕೇಳಿಂದ ನಮ್ಗೆ ಏನ ಅನ್ಸ್ತೀರಿ, ಅದು ಏನ ಮಾಡೀನ್ರಿ. ಈಗ ಹೋಲ್ರಿ, ಅದ ಪೇಮೆಂಟ್ ಮಾಡ್ರಿ ಮಾಲಕ್ರ.
ಏ ಪೇಮೆಂಟ್ ಇಲ್ಲ, ಮುಂದ್ವಾರ ಕೊಡ್ತೀನಿ, ಈಗ ಇಲ್ಲ ನಮ್ ಕಡೆ.
ಇಲ್ರಿ ಸರ್, ನಾವೆಲ್ಲ ಕೆಲ್ಸ ಮಾಡೀರಿ.
ಇಲ್ರಿ ಮಾಲಕ್ರ.
ಅಲ್ಲವಾ, ನೀನು ಖಾಸಗಿ ಸುಡು ಅಂದ್ರ ನಾನು ಪ್ಯಾಂಟ್ ಸುಡ್ತೀನಿ ಅಂದಲ್ವೋ ಯವ್ವ?
ನಾ ಮಾಡಿದ ಕೆಲ್ಸಕ್ಕ ಪೇಮೆಂಟ್ ಕೊಡ್ಲಿಲ್ಲ ಅಂದ್ರ ಮಾಲಕ್ರ ನಿಮ್ ಕಾರಿಂದು ಗ್ಲಾಸ ಹೊಡಿತೀನಿ ಮಾಲಕ್ರ ನಾನು.
ಹ್ಮ್ ಅಲ್ಲವ, ಹೌದು ಕೊಡ್ಬೇಕಾ ನಿಮ್ಗ? ಆಯ್ತು ಆಯ್ತು ಆಯ್ತು, ಕೊಡೋಣ ಕೊಡೋಣ.
ಮಾಲಕ್ರ, ನಮ್ಗೇನ್ರ ರೊಕ್ಕ ಕೊಡ್ಲಿಕ್ಕಂದ್ರಿ ನಿಮ್ ಟೈರ್ ಟ್ಯೂಬ್ ಅಷ್ಟು ಬಿಸ್ಕೊಂಡ್ ಹೋಕ್ಕಿನ್ ನೋಡ್ರಿ.
ಹೌದಪ್ಪ, ಹಾ ಬಿಚ್ಕೊಂಡು ಹೋಗ.
ಮಾಲಕ್ರ,
ನೀವೇನ್ರ ನಮ್ ಪೇಮೆಂಟ್ ಕೊಡ್ಲಿಕ್ಕಂದ್ರ ನೀವ್ ಗಾಡಿಯಾರ ಹತ್ರಿ ಗಣಮಕ್ಳಿಗೆ.
ಆಯ್ತು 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 ಆಯ್ತು, ಓಕೆ.
ಮಾಲಕ್ರ, ನೀವು ನನ್ನ ಪೇಮೆಂಟ್ ಕೊಡ್ಲಿಲ್ಲ ಅಂತ ತಿಳ್ಕೊರಿ, ನಿಮ್ ಹೆಡ್ಲೈಟ್ ಕಿತ್ಕೊಂಡ್ ಹೋಗ್ಬಿಡ್ತೀನ್ರಿ ನಾ.
ಹ್ಞೂನಪ್ಪ, ಗಂಡು ಮಕ್ಕಳಾಗಿ ಕಾರ್ ಮುಟ್ರಿ ಅದನ್ನ.
ನೋಡ್ರಿ ಮಾಲಕ್ರ, ನೀವ್ ಹಿಂಗ ಅಂದಿರ ನಿಮ್ ಗುಮ್ಮನ ತಗೋರಿ. ಏ ಬರ್ರಿ, ಸತ್ಕಿತ ಬರ್ರಿ, ಓಡ್ ಬರ್ರಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಒಬ್ಬ ಯಾರು ನೋಡಿಲ್ಲ, ನನ್ನ ಮರ್ಯಾದೆ ಉಳಿತು. ನಾನು ಹೊಲ್ದಂಗೆ ಕೆಲಸನೂ ಆತು, ಅವ್ರ ಪಗಾರನು ಕೊಡೋದು ತಪ್ಪಿತು, ನನ್ನ ಕಾರ್ ಗಾಡಿನೂ ಉಳಿತು. ಈಗ ಒಂದ್ ನಾಲ್ಕೇಟ್ ಬಡ್ದಾರ, ಮೈ ಕೈ ಹಣ್ಣಾಗೈತಿ. ಏನ್ ಮಾಡ್ಬೇಕು ಮರಯ್ಯ?
ಆತೋಗಿ ಕ್ರಾಸಿಗೆ ಹೋಗಿ ಒಂದ್ 90 ಹೊಡೆದು ಬರ್ತೀನಿ ಕಾರ್ ಗಾಡಿ ತೊಗೊಂಡೋಗಿ.
ನಿನ್ನೆ ಮಾಲಕನಂತ್ರು ಒಡದ್ ಬಂದ್ಬಿಟ್ವಿ, ರೊಕ್ಕ ಬೇರೆ ಕೊಡ್ಲಿಲ್ಲ. ಮುಕುಲ್ ಯಾರ ಕೆಲ್ಸ ಮಾಡಿಸ್ಕೊಂಡ್ಬಿಟ್ಟ. ಕೆಲ್ಸ ಹಚ್ಚಿದವ್ರು ಯಾರು? ನೀನು. ನೀ ನನಗೆ ಇವತ್ತು ಪಗಾರ ಕೊಡ್ಲೇಬೇಕು.
ಅಲ್ ಬೇವಿ, ನಾ ದುಡ್ದಿದ್ ಪಗಾರ ನಾನು ಕೊಟ್ಟಿಲ್ಲವ, ನಾನ್ ನಿನಗೆ ಎಲ್ಲಿಂದ ಕೊಡ್ಬೇಕವ ಪಗಾರ ಹೇಳ?
ನನಗ ಅದೆಲ್ಲ ಬ್ಯಾಡ, ನನಗ್ ರೊಕ್ಕ ಬೇಕು ಅಷ್ಟ.
ಅಲ್ಲ, ನೀ 12 ಗಿರ ಗುತ್ತಿ ಊದ್ ಬಣ್ಣ ನನಗ ನನ್ನ ಪಗಾರ ನನಗ್ ಬೇಕ, ಯಾಕಂದ್ರ ಕೆಲ್ಸ ಹಸ್ದವ್ ನೀನು.
ಅದ್ನೇನು ಹೇಳಕ್ ಹೋಗ್ಬೇಡ, ನಮಗ್ ಹೊಟ್ಟೆ ಹಸು ಆಗೈತಿ, ನಮ್ಗ್ ತಿನ್ನಕ್ ಏನ್ರ ಅಂಗಡ್ಯಾಗ ಕೊಡಸು.
ಬರ್ರಿ ಹೋಗ್ ಬರ್ರಿ.
ಏ ನಂಗ ಅದು ಬೇಕಂದೆ.
ಯಾವ್ದು ಬೇಕು ನಿಂಗ, ಏನ್ ಬೇಕು ತಗೋ.
ನಂಗ ಕುರ್ಕುರಿ ಬೇಕು.
ಸೂರ್ಯ ಅವ್ರಿಗೆ ಯಾ ಕುರ್ಕುರಿ ಅಂತಪ್ಪ ಕೊಡು.
ಯಾವ್ದು ಬಿಂಗ?
ಹಾ, ನಂಗ ಅದು ಯಾಡ್ ಬೇಕು.
ಯಾರು ಕೊಡ್ತ ಕೊಳ್ಳ?
ಹಾ, ಒಂದೊಂದ್ ಕೊಡಪ್ಪ ನೀ ಮೊದಲು ಸದ್ಯಕ್ಕ.
ಹಾ, ನಂಗೆ ಯಾಡ್ ಬೇಕು.
ಇಲ್ಲ, ಒಂದೊಂದ್ ತಿನ್ನವ, ಎಲ್ಲಾರು ಎಲ್ಲಾರು ಕೊಡ್ತಾರ ಹಂಗ.
ಹಾ, ಇಲ್ಲ, ನಂಗೆ ಆಡ್ಬೇಕು, ನಂಗೆ ಇದ ಬೇಕು. ರೊಕ್ಕ ಕೊಡಲ್ಲ ಅಂದಿ, ಸುಮ್ನೆ ಸರಳ ಕೊಡು.
ಪಗಾರ ಮಾತ್ರ ಇಲ್ಲ ಈ ಸದ್ಯ. ಒಂದೊಂದ್ ತಗೋರಿ ಕುರ್ಕುರೆ.
ಹಾ ಹಾ, ಇಲ್ಲ, ನಂಗೆ ಯಾಡ್ ಬೇಕು.
ಸೂರ್ಯ, ಎರಡ್ ಕುರ್ಕುರೆ ಕೊಡಪ್ಪ ನಮ್ಮ ಹುಡ್ರಿಗೆ.
ಯಾರ
ಹಾ,
ಮತ್ತ?
ಎರಡ್
ಮತ್ ನಂಗ ಒಂದ್ ಇದೊಂದ್ ಲಾಲಿಪಾಪ್ ಬೇಕು.
ಯವ್ವ, ಎರಡ್ ಕುರ್ಕುರೆ ಮತ್ ಲಾಲಿಪಾಪ್ ಬೇಕಾ ಯವ್ವ?
ನಂಗ್ ಲಾಲಿಪಾಪ್ ಬೇಕು. ರೊಕ್ಕ ಕೊಡಲ್ಲಂದಿ, ಲಾಲಿಪಾಪ್ ಕೊಡು.
ಹಾ, ಒಂದ್ ಲಾಲಿಪಾಪ್ ಕೊಡಪ್ಪ ನಮ್ಮ ಹುಡುಗಿ. ಮತ್ ನಿನಗೇನಪ್ಪ?
ಮತ್ತ
ನಮಗ ಒಂದ್ ಚಿಪ್ಸ್
ಹಾ, ಇವಾಗ ಒಂದ್ ಚಿಪ್ಸ್ ಕೊಡಪ್ಪ.
ಯಾವ ಚಿಪ್ಸ್?
ಮ್ಯಾಂಗೋ.
ಯಾವ್ದ?
ಮ್ಯಾಂಗೋ ಚಿಪ್ಸ್ ಬೇಕನಪ್ಪ ನಿನಗ?
ಇಲ್ಲಪ್ಪ, ಇದ್ರಾಗ
ಮ್ಯಾಂಗೋಗೇನು?
ಅಲ್ಲಿದಲ್ವ ಅವ ಮ್ಯಾಂಗೋ.
ಬರ್ತಾರ, ತಿಂತಾರ ಇವ್ರವ್ರು, ಆಗ ಹೋಗ್ತಾರ. ರೊಕ್ಕ ಕೊಟ್ಟ ತಗೊಂಡ್ ಹೊಲ್ತದ ಇವ್ರು. ಮತ್ತ?
ಸೂರ್ಯ, ಏಟ್ ಆತಪ್ಪ ಇದ?
21 ರೂಪಾಯಿ ನೋಡಪ್ಪ ಇದು.
ಹಾ, ಇದನ್ ತಿಂದಿಂದ ಆತ ಕಡೆ ಕುತ್ಕೊಂಡ್ ತಿಂದ್ಕೊಂಡ್ ತಿಂತೀವಿ, ತಿಂದ್ ರೊಕ್ಕ ಕೊಟ್ಟೈತಿಯಪ್ಪ.
ಹ್ಮ್, ಆಯ್ತ, ತಗೊಂಡೋರಿ, ರೊಕ್ಕ ಕೊಟ್ಟ ತಿಂದೋರೆ.
ಹಾ, ಆತಾವ. ತೋರಪ್ಪ, ಅವನ್ ಕೊಡು ನೀನು. ತೋರ, ನೀನೊಂದ್ ತಿನ್ನ ನರಿ, ನೀನ್ ಲಾಲಿಪಾಪ್ ನೋಡ್ರಿ, ಕುತ್ಕೊಂಡ್ ತಿನ್ ನೋಡ್ರಿ. ಯಾಕಂದ್ರ ಒಂದ್ ರೂಪಾಯಿ ರೊಕ್ಕ ಇಲ್ಲ. ನಾ ನಿಮ್ಗ್ ಸುಳ್ಳು ಹೇಳಿ ಅಲ್ಲಿಂದ ಕರ್ಕೊಂಡ್ ಬಂದೀನಿ. ಮತ್ ಒಂದ್ ಜೊತೆ ಚಿಪ್ಸ್ ತಿಂದ್ ಕಾಟ ನಾ ಅಂಗಡಿ ಮುಂದೆ ಹೋಗಿ ನಿಂತ ಮಾಡಿ ಓಡಿ ಹೋಗ್ಬಿಡ್ರಲ್ಲೇ. ಯಾರು ಬರೋ ಇದ್ರ ಬರ್ರಿ, ಇಲ್ಲಿಕ ಸಿಕ್ಕೊಂಡ್ರ ಸೂರ್ಯನ್ ಕೈಯಾಗ ಯಾರ ಬಡ್ಸ್ಬರ್ರಿ. ನಾನಂಕರ ಅಲ್ಲ, ನಾನಂಕರ ಓಡಿ ಹೋಗ್ಬಿಡವ.
ನಮ್ಮೂರ್ ತಿನ್ನುದು ಓಡೋಗುದು ಬರೇ ಇದಾಗೈತಿ. ಎಲ್ಲೋದ್ರು ರೊಕ್ಕನ ಕೊಟ್ಟಿಲ್ಲ ನೀನು.
ಯವ್ವ, ನಮ್ಮ ಮಾಲಕ್ ನಾನು ಪಗಾರ ಕೊಟ್ಟಿಲ್ಲ, ಎಲ್ಲಿಂದ ಅವ ನಿಮ್ ತಿನ್ಸ್ಬೇಕವ? ನನ್ ತಕ ರೊಕ್ಕ ಅದವನ ಹೇಳ್ತಾಳ ಅವ್ವ. ಬರೀ ಅವಂಕರ ಐತಲ್ಲ, ಅಲ್ಲಿ ಬಗ್ಗಿ ಬಗ್ಗಿ ನೋಡಿ ರೊಕ್ಕ ಕೊಳ್ಳ ಅಂತ ಹೇಳಿ ನೋಡಕತ್ತಾನ. ಅವ್ ಕೊಳ್ಳಾರ ಮೂರ್ ನಮಾಯ್ಕ್ ಹೋಗ್ಬಿಡನ್ರಿ.
ನಮ್ಮನ್ನ ಎಲ್ಲೋದ್ರು ರೊಕ್ಕ ಕೊಡ್ಲಾರ್ದ ಹೋಗ್ತಾನ. ಆಮೇಲೆ ನಿನಗ ಮೂರ್ ನಾಮ ಓಡ್ರೋ.
ಲೇ ಮಲ್ಲ, ಇಲ್ಲಿ ಬಾ ಇಲ್ಲಿ.
ಏನ್ರಿ
ಅವ್ರು ರೊಕ್ಕ ಕೊಡ್ಲಾರ್ದ ತಿಂದೋಗ್ಯಾರ ಉಸುರು. ಆ ಸುಳ ಮಕ್ಳು ಮನಿಗ್ ಹೋಗಿ ಹುಡ್ಕೊಂಬ. ಅವ್ನು ಹೋಗ್ಲಿ ನಡಿ, ಹುಡ್ಕೊಂಬರಕ್ಕೆ ಇವತ್ತು ಏಟಿದ್ರು.
ಆತಾಡ್ರಿ ಹ್ಞೂನ್ರಿ.
ಅಲ್ಲಿ ಹೋಗಿ ಅಂತೂ ಇಂತೂ ನಾಮ ಹಾಕಿ ಬಂದಿದ್ದು ಪುಕ್ಸಟ್ಟೆ ತಿರ್ಸಿದಿ.
ನಮ್ಮ ಹಾಕಿ ಬಂದ್ಬಿಟ್ಟಿದ್ಯಪ್ಪ ಅವನು.
ಅಟ್ಟ ಹೊಟ್ಟಿ ತುಂಬ ತಂಗು.
ಹಾ, ಮತ್ತ ಅವ್ ಸಿಕ್ಕಿ ಕ್ರೇಮ್ ಮಾಡ್ದ ಈಗ.
ನಾಮ ಹಾಕಿ.
ಹೌದು.
ಮತ್ತ ಅವ ಯಾರ ಬಿಟ್ಟಿರ್ತಾನೋ ಮರ ಹಿಂದ್ ಹುಡ್ಕಕ.
ಏ ಹೇಳಕ್ ಬರ್ಲೋ ಮರ ಯಾವ ಅಂತವನವ.
ಮಾತ್ ಸಿಕ್ರ ಅಂದ್ರ ನೋಡು.
ಹಾ, ನಿಂಗೇನ್ ಗೊತ್ತೈತದ?
ಅಂತೂ ಇಂತೂ ಪುಕ್ಷಟ್ ತಿಂದ್ವಿ.
ದೇವಸ್ಥಾನಕ್ಕೆ ಬಂದ್ವಿ ಇಲ್ಲಿ.
ಹಾ.
ತೋ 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 ತೋ, ನಮ್ಮ ಪಾಲಿಗೆ ಎಂತ ಮಲಕ್ ಗಂಟು ಬಿದ್ನಪ್ಪ ಮಾರ್ರೆ. ಇವ್ರ ಹೇತಿ ಪುಕ್ಷಟಿ ಗಿರಾಕಿ 10 ರೂಪಾಯಿ ಸಂಬಳ ಕೊಡ್ತಾನ, ಇಷ್ಟು ಅಡ್ಡಾಡ್ಸ್ತಾನ ನಾಯಿಗೆ ಎತ್ತರ. ಇವ್ರ ಹೇತಿ ಇವ್ರು ಅಂತ ತಿಂದವ್ರು. ಬಾ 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 ಬಾ, ತುಡು ಸುಳ್ಳು ಮಕ್ಳು ಇಲ್ಲೇ ಕುಂತಾರಪ್ಪ, ಹೋಗಿ ಕೇಳೇ ಬಿಡ್ನು.
ಶೆಟ್ಟಿ ಅಂಗಡಿಯಾಗ ತಿನ್ನು ಮಟ್ಟ ತಿಂದ್ ಬಂದಿವಿ. ಅವ ಆಳ್ ಕಳ್ಸ್ಯಾನ ದೊಕ್ಕದ ನಡ್ರಿ ಅಪ್ಪ, ನೋಡ್ರಿ ಅಪ್ಪ, ಸ್ವಲ್ಪ ಬಡವ ನಡ್ರಿ ಅಪ್ಪ,
ನೋಡಿ ಇವ್ರ ಹಿಂಗಾರ ನಮ್ಮ ಶೆಟ್ಟಿ ಅಂಗಡಿ ಮುಚ್ಚಿ ಬಿಡ್ತೀರಿ ನೀವು.
ನೋಡ್ರಿ ಅಪ್ಪ, ಮಣ್ಣ ಮುಚ್ಚಿ
ಆ ಬಾ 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 ಬಾ, ತುಡು ಸುಳ್ಳ ಮಕ್ಕಳ, ನಮ್ ಶೆಟ್ಟಿನ ಹಳ್ಳ ಬಿತ್ತೇ ಬಿಡ್ತೀರಿ ನೀವು, ಹಳ್ಳ ಹತ್ತಿ ಮಾಡಿ ಬಿತ್ತೀರಿ ನೀವು. ಗೊತ್ತಾಯ್ತು ನಿಮ್ಮ ಎತ್ತಿ. ನಡ್ರಿ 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 ನಡ್ರಿ, ಅನಾಹುತ ದಕ್ಕಿಸ್ಕೊಂತಿರ್ಲ ಮಕ್ಕಳ. ಸಿಕ್ಕತ್ ನೋಡ್ರಿ ಆ ಬಲಿ.
ಕುಡ್ದಿಲಿ.
ನಾನು ಶಿವರಾಜ್ ಶೆಟ್ಟಿ ಆ ಮನುಷ್ಯ ಅದನ್ ತಮ್ಮ.
ಯಾ
ನೀವು ತಿಂದಿದ್ದು ಬಾಕಿ ಕೊಟ್ಟು ಹೋಗಂತ ಕಳ್ಸ್ಯಾನ, ನಾ ಉಸ್ಲಿ ಮಾಡಕ್ ಬಂದೀನಿ, ಅದನ್ನ ಕೊಟ್ಟು ಹೋಗ್ರಿ ನೀವು.
ಹ್ಞೂ. ಏ ನೀ ಯಾರ್ಲಿ?
ನಾ ಅವ್ರ ಆ ಮನುಷ್ಯ ಅದೀನು.
ಏ ತಿನ್ರಿಕೆ.
ಏ ಏ, ಏನ್ ಪಿಂಡ್ರಿ ಕಾಂತಿ ಬಿಟ್ಟ?
ಏ ಬಿಡಣ ಬೈ ಬರ್ರಿ ಯಾಕ್ಲೆ.
ಏಯ್,
ಬ್ಯಾಡ ಬ್ಯಾಡ ಒಡಸ್ಕೋಬೇಡ ಅಂದ್ರು ನಮ್ಮ ಕೈಲೇ ಬಂದು ಬಂದು ಗುಮ್ಮಿಸ್ಕೊಂತಲ್ಲ. ಹಿಡ್ಕೊ ಬದ್ನಿಗ್ ಊಟ ಈಗ ನಮ್ಗ್ ಯಾಕ
ಅಯ್ಯಯ್ಯಯ್ಯಯ್ಯ,
ಶಿವರಾಜ್ ಶೆಟ್ಟಿ ಮೋಸ ಬಿಡ್ತೇವ. ಹುಡ್ಬರ್ರಿ ಹುಡ್ಬರ್ರಿ.
ಅಯ್ಯಯ್ಯೋ ಅಯ್ಯೋ, ಎಂತ ಮಾಲಕ್ ಮರೆ ಬಡಿಸಿ ಅವನ್ನ ಕಳಿಸ್ಲಿಲ್ಲ ಮರೆ ಉಸ್ಲಿಗೆ. ಇವತ್ತ ಊಟಕ್ಕೆ ಕಳಿಸಿಲ್ಲ ಮಧ್ಯಾಹ್ನ. ಇವನು 10 ರೂಪಾಯಿ ಸಂಬಳ ಕೊಡ್ತಾನಪ್ಪ, ಹುಯ್ಯ ಅಡ್ಡಾಡ್ತಾನ. ಇವ್ರ ಕೈಲಿ ಬಡಿಸ್ಬೇಕು, ದವಾಖಾನಿಗೆ 1000 ರೂಪಾಯಿ ಇಡ್ಬೇಕು. ಎಂತೆಂತ ಮಾಲಕ, ಎಂತೆಂತ ಮರೆ ಗಿರಾಕಿ ಇವ್ರು ಅವರು ಸಾಕಾಗ್ಬಿಟ್ಟತಪ್ಪ. ಉದು ಕೊಟ್ಟು ಬಾರ್ಸತ್ ಒಂದ್ ಆಗತ್ ನಮ್ ಲೆಕ್ಕ. ತೂ ತೂ ತೂ, ಹಣ್ಣು ಒಳಗ್ ಗುದ್ದು ಹೋಗ್ಬಿಟ್ರು ನೋಡ್ ಮಾರ್ರೆ ನಮ್ಮ. ತೂ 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 ತೂ. ಅಯ್ಯೋ, ಹೋಗಿ ನಮ್ಮ ಹೋಗಿ ಹೇಳ್ತೀನಿ ತಡಿ ಮಾರ್ರೆ.
ಎಷ್ಟು ಮಂದಿಗಾರ ಬಡಿಯೋದು, ಎಷ್ಟು ಮಂದಿಗಾರ ತಿನ್ನೋದು, ಏನು ಮಾರ ನಮ್ದೆಲ್ಲ ಪರಿಸ್ಥಿತಿ ಬಿಕ್ಕಿ ಬಿಟ್ಟೈತಪ್ಪ ಯಪ್ಪ. ಏನ್ ಲೇ ಹುಡ್ರ, ಈಗಂಕ್ರ ಸಾಕಾಗಿ ಬಿಟ್ಟೈತಿ. ಏನಾರ ಮಾಡ್ರ ಮಾಡನ್ ನಡ್ರಿ ಅಪ್ಪ. ಎಂತೆಂತವ್ರು ಏನೋ ಮಾಡ್ಯಾರ, ಮಾಡ್ರ ಮಾಡನ್ ನಡ್ರಿ.
ಊರಾಗ ಹೋಗಿ ಭಿಕ್ಷೆ ಹಚ್ಚಿ ಕಾಲೇ ರೀತಿ ಅಡ್ಡಾಡಮಂತ ಬರ್ರಿ.
ಅಣ್ಣ, ನೀ ಸ್ವಲ್ಪ ಈ ಕಡೆ ಹೊಳ್ಳು.
ಭಿಕ್ಷೆ ಬೇಡುದು ಎಲ್ಲಾ ಲಕ್ಷ್ಯನು ನಿನ್ ಮುಖದಾಗ ಐತಿ. ಫಸ್ಟ್ ನಿನ್ನ ಭಿಕ್ಷೆ ಬೇಡ್ಬಿಡಲ್ಲ.
ಆ ತಂಡಿಯವ್ವ ತಂಗಿಯವ್ವ, ತಂಗ್ಯಾರ್ಕಿಂತ ಹೆಚ್ಚಿಂದ ಐತಿ. ನಾ ಭಿಕ್ಷೆ ಬೇಡ್ಯಾರ ಇದನ್ನ ಮಾಡ್ತೀನಿ ನೋಡ್ರಿ ಅವ್ವ.
ಶಬಾಷ್, ಪುಣ್ಯ ಬರ್ಲಿ.
ಹಾ ನಡಿ ತಂಗಿ, ಹೋಲಿ ಮಾಡ್ತೀನಿ ನೋಡ್ರಿ ಅವ್ವ ನಿಮ್ಗೋಸ್ಕರ.
ನಡಿ. ಇದಕ್ಕಾರ ಒಪ್ಕೊಂದೆಲ್ಲ, ಯಾವತ್ತು ಒಪ್ಕೊಳ್ಳಾರ್ದ ಇದಕ್ಕಾರ ಒತ್ಕೊಂದೆಲ್ಲ.
ಹಾ ಬಾ ತಂಗಿ, ಹೋಲಿ ಬಾ. ಯಾರೋ ಯಾರೋ ಗೀಚಿ ಓ ದಯಮ, ಯಾರ ಭಿಕ್ಷೆ ನೋಡ್ರಪ್ಪ.
ಎಲ್ಲ ಕೈಕಾಲ್ ಗಟ್ಟಿ ಅದಾವಲ್ಲ ತಮ್ಮ, ಯಾಕೆ ಭಿಕ್ಷೆ ಬರ್ತೀನಿ ನೀನು?
ತೊಡಿ ಸಂದೇಶ ಸಿಕ್ಕೊಂದು ಅಡ್ಡಾಡ್ ಬರ್ಲಾರ್ಗ ಐತಪ್ಪ ಯಪ್ಪ ತಂದೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ನೋಡಪ್ಪ ಯಪ್ಪ, ಭಿಕ್ಷೆ ಮಿಡ್ಸಿ ಒಂದು ಬಿಲ್ಡಿಂಗ್ ಹಾಕ್ಸ್ಕೊಡ್ರಪ್ಪ ಯಪ್ಪ ತಂದೆ. ಯಾರೋ ಯಾರೋ ಗೀಚಿ ಹೋದ ಆಳ ಹನಿಯ ಬರದ ಅಯ್ಯಪ್ಪ ತಂದೆ. ಎಷ್ಟು ಗಂಟೆ ಹೊಡಿತೀರಪ್ಪ ತಂದೆ, ಭಿಕ್ಷೆ ಹಾಕ್ರಪ್ಪ. ಆ ಹಾ ಹಾ, ಇಲ್ಲಿ ಐತ್ ನೋಡಪ್ಪ ನೋಟ್ ಅಂದ್ರ ಜಿಲಕನ ಹಾಕೋಕ್ಕಿಂತ ಇದನ್ನ ಗಟ್ಟಿ ನೋಟ್ ಹಾಕ್ರಪ್ಪ ತಂದೆ. ಅಮ್ಮ ಅಡ್ಡಿಯಲ್ಲ ಯಪ್ಪ ತಂದೆ. ಅಮ್ಮ ಅಮ್ಮ ತಂದೆ, ಏನು ಪುಣ್ಯಂತ್ರಪ್ಪ. ಕಾಯಿಸೊಳಗಂತ್ರ 5-5 ರೂಪಾಯಿ 10 ರೂಪಾಯಿ ಕೊಕ್ಕರ ಒಂದ್ ನೆಟ್ಟಾಗ ಒಂದು ಬಿರಿಯಾನಿ ಬರಲ್ಲ. ಅಮ್ಮ
ಏಯ್ ಅಮ್ಮನ್ ಮಕ್ಷಡೇವ, ನಾನ್ ನಿನ್ ತಂಗಿ. ಎಷ್ಟಾತ್ ಕಲೆಕ್ಷನ್ ಒಟ್ಟಿಗನ ಸಿಗತೈತಿ.
ಯವ್ವ ತಂಗ್ಯವ್ವ, ಆಗಿದ್ದ ಕಲೆಕ್ಷನ್ ಒಂದ್ 35 ರೂಪಾಯಿ ಆಗೈತಿ ಅವ್ವ.
ಏನು?
ಏನಾರು ತಿನ್ನೋರು ನಿಮ್ ಸಂಬಂಧ ನಾವ್ ಇಷ್ಟು ಕಷ್ಟಪಟ್ಟು ಭಿಕ್ಷೆ ಎತ್ತಾಕತ್ತೀನಿ. ಏನಾರ ತಿಂದು ಜೀವನ ಸಾಸ ನಡಿಯವ.
ಯಪ್ಪ, ಹೊಟ್ಟೆ ಸಿಗತೈತಿ. ನಿನ್ ಮಾತು ಪುರಾಣ ಬಿಡು, ಬಾ ಎದ್ದೇಳು.
ನಡಿಯವ, ಹೋಗು ನಡಿ. ಎಂತವ್ ಇದ್ದವನ್ನ ಎಂತವನ್ನ ಮಾಡಿದ್ರು ಯವ್ವ. ಹುಲಿ ಅಂತ ಇದ್ದವನ್ನ ಭಿಕ್ಷೆ ಎತ್ತಾಕ ಹಚ್ಚಿದ್ರಲ್ಲೋ ಯವ್ವ. ನಡ್ರಿ ಅವ್ವ, ಬರ್ರಿ, ನಿಮ್ ಜೀವನಕ್ಕೆ ಅದನ್ನ ಮಾಡ್ತೀನಿ ಬರ್ರಿ.
ಅಲ್ಲೋ, ಎಷ್ಟಾಯ್ತು ಕಲೆಕ್ಷನ್?
ನಾನಂಕರ ಎಷ್ಟು ಕಲೆಕ್ಷನ್ ಮಾಡ್ಕೊಂಡ್ ಬಂದಿನಿಯಪ್ಪ, ನೀವಾರ ಎಷ್ಟ್ ಕಲೆಕ್ಷನ್ ಮಾಡ್ಕೊಂಡ್ ಬರ್ತೀರಿ, ನೆಕ್ಸ್ಟ್ ಕಲೆಕ್ಷನ್ ಮಾಡ್ಕೊಂಡು ಬರ್ರಿ ನೀವು.
ಹಾ.
ನಾನಂಕರ ಇದು ಏಟ್ ಐತಿ ಅನಿಸ್ತೀನಿ.
20, 20, ಒಂದು 5, 25, 25, ಒಂದು 30, 39 ರೂಪಾಯಿ ಐತ್ ನೋಡಪ್ಪ ನಮ್ಮ ಕಲೆಕ್ಷನ್.
39 ರೂಪಾಯಿ ಬರ್ರಿ.
ಹಾ, 39 ಕಲೆಕ್ಷನ್ ಐತಿ. ನೀವ್ ಏಟ್ ಮಾಡ್ಕೊಂಡ್ ಬರ್ತೀರಿ ಮಾಡ್ಕೊಂಡ್ ಬರ್ರಿಯಪ್ಪ ಹೋಗಿ. ನನ್ ಪಾಳೆ ಅಂಕರ ಭಿಕ್ಷೆ ಬೇಡದ್ ಮುಗಿತಪ್ಪ. ನೀವ್ ಅಂಕರ ನಿಮ್ ಪಾಳೆ ಐತಿ, ನೀವು ಬೇಡ ಬರ್ರಿ, ಹೋಗ್ ಬರ್ರಿ.
ಆಗಲ್ ಬರ್ತಮ್ಮ ನಮ್ಗದ, ನಮ್ಗ ಹಚ್ಚಗೋಡಿಂತ ಕೆಲ್ಸ
ಆಗಲ್ಲಪ್ಪ.
ನೋಡವ್ವ, ನಾನು ಕಿಸ್ಮ ನೀ ಹೇಳ್ದಿ, ಹೋಬಾ ಬೇಡ ಬಾ, ಹೋಬಾ.
ನೀನ. ಎಲ್ಲ ಆಗಲ್ಲ ನಮ್ಗಿಂತ ಕೆಲ್ಸ ಹಚ್ಚ ಬನ್ನಿ, ಎಲ್ಲ ಭಿಕ್ಷೆ ಬಿಡು ಪಕ್ಷ ಬಿಡದ.
ಬಾ ಹೋಬಾ, ಬರ್ರಿ, ಬಾರ ಹೋಬಾ.
ನಮ್ಗ ಆಗಲಿಂತ ಕೆಲ್ಸ ಹಚ್ಚ ಬನ್ನಿ ನೀನು.
ಅಮ್ಮ ತಾಯಿ ಭಿಕ್ಷೆ ಯಾಕರಪ್ಪ? ಎಷ್ಟು ಅದ್ಲಿ ಬದ್ಲಿ ಕಾಣಕತ್ತಾವು. ಅಮ್ಮ ತಾಯಿ ಅಲ್ಲಿ ಅಲ್ಲಿ ಕಾಣಕತ್ತಾವಲ್ಲ ಯಪ್ಪ. ಹಾಕ್ರಪ್ಪ, ಹಾಕ್ರಿ, ಗಂಟೆ ಆಮೇಲೆ ಬಾರ್ಸುವಂತ ಹಾಕ್ರಿ ಅಪ್ಪ, ಹಾಕ್ರಿ. ಅಮ್ಮ, ಅಮ್ಮಯ್ಯ, ಅಮ್ಮಯ್ಯ, ಕಾಪಾಡು.
ಅಲ್ಲಿ ಸಾಲಿ ಓಡ್ಬಿಟ್ಟು ಭಿಕ್ಷೆ ಬಿಡ್ತಾಳವಿ.
ನಾ ಭಿಕ್ಷೆ ಬಿಡ್ತೀನಿ, ನಿನಗೇನಾರು ಕಷ್ಟ ಐತೆನಾ?
ಏ ಭಿಕ್ಷೆ ಬಿಡಕ್ಕೆ ಗೆಲ್ಸಕೈತಿ.
ಏ ಹೋಗ, ಟೀ ಸೇವಿಸ್ಬೇಡ. ಬಂದ್ಬಿಟ್ಟ ಇಲ್ಲಿ. ನಾ ಭಿಕ್ಷೆ ಯಾರ ಬಿಡ್ತೀನಿ, ಸಾಲಿಗಾರ ಹೋಗ್ತೀನಿ, ನಿನಗೇನು ಭಿಕ್ಷೆ ಬಿಡೋದಷ್ಟ? ನನಗ ಭಿಕ್ಷೆ ಬಿಡೋದು ಎಷ್ಟು ತಣ್ಣಗೈತಿ, ಆರಾಮಾಗಿ ಎಲ್ಲರ ಹೋಗ್ಬೋದು, ಆರಾಮ ಕುಂತು ಭಿಕ್ಷೆ ಬೇಡ್ಬೋದು. ಅಮ್ಮಯ್ಯ ಅಪ್ಪಯ್ಯ ಕಾಪಾಡು ತಾಯಿ ತಂದೆ, ಆಮಯ್ಯ 20 ರೂಪಾಯಿ, ಆಮಯ್ಯ ಆಮಯ್ಯ ಅಮ್ಮಯ್ಯ ಆಕೋ.
ನಿಂದ ಎಟ್ ಕಲೆಕ್ಷನ್ ಆತವ ಇವತ್ತ?
ಆತು, ಇದನ್ ಮಾತ್ರ ಕೇಳಕ್ ಬಂದ್ಬಿಡು ನನಗಿದು.
ಮತ್ ನನ್ ಕಲೆಕ್ಷನ್ ಹೆಂಗ್ ಕೇಳಿದ್ರು ನೋಡಿ ನೀವು?
ನೋಡು, 20, ಇದೊಂದು 5 5 10 10, ಇದೊಂದು 30, ಇದೊಂದು 40.
ಹ್ಮ್ ಹ್ಮ್
40 ರೂಪಾಯಿ ಆಗೈತೆ ನಂದು.
ನೋಡಿ ಅವತ್ತು ಹೆಂಗೆ ಅವತ್ತು ಎಷ್ಟು 30 ಐತೆ 40 ಐತೆ ನೋಡಿ ಅವ.
ಏ ಇಲ್ಲ, 40 ರೂಪಾಯಿ ಐತಿ.
ಹ್ಮ್ ಹ್ಮ್
ನಿನಕ್ಕಿಂತ ಜಾಸ್ತಿ ಮಾಡೀನಿ. ನೋಡ, ನಿನಕ್ಕಿಂತ ಜಾಸ್ತಿ ಮಾಡೀನಿ.
ಹ್ಮ್ ಸರಿಯಪ್ಪ, ನೆಕ್ಸ್ಟ್.
ನಮಗ ಅದನ್ನೆಲ್ಲ ಹೇಳ್ಬಿಡ್ತಮ್ಮ ನೀನ, ನಮಗ್ ನಿನ್ನೆ ಕೂಲಿ ಕೊಡ್ಸ.
ಅಲ್ಲೋ ತಮ್ಮ, ನೀನು ಮಾಲಾಕ್ ನೋಡ್ರ ಮಾಲಕನ್ ಬಡ್ದ್ ಕಾಟ ಪಗಾರ ಕೊಡ್ಲಿಲ್ಲ. ಆ ಇವತ್ ನೋಡ್ರ ಕುರ್ಕುರಿ ಅವ್ನ್ ನೋಡಿ ಅಲ್ಲಿ ಸಾಲ ಮಾಡಿ ಅಲ್ಲಿ ಬಡ್ದ್ ಬಂದ್ವಿ. ನಮ್ ತಾಕಿ ಇಲ್ಲಿ ರೊಕ್ಕ ಬರ್ತಾವಪ್ಪ ಇವತ್ತ?
ನಮಗ ಅದನ್ನೆಲ್ಲ ಹೇಳ್ಬೇಡ, ನಿನ್ ಕೆಲ್ಸ ಮಾಡಿ ನಿನ್ನೆ ಕೆಲ್ಸಕ್ ರೊಕ್ಕ ಬೇಕು ನಮಗ.
ನನಗೂ ಬೇಕಾ?
ಅಲ್ವೇ, ಅವ ಪಗಾರನ ಕೊಟ್ಟಿಲ್ಲ, ನಾ ಎಲ್ಲಿಂದ ಕೊಡ್ಲಿವ ನಿಮ್ಗ?
ನನಗಿವತ್ ಬೇಕು. ನಾವು ಕಷ್ಟಪಟ್ಟು ಕೆಲಸ ಮಾಡಿವಪ್ಪ.
ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಮಗ್ ಕೊಟ್ಟಿದ್ರೆ ನಾವು ಕೊಟ್ಟು ಬಿಡ್ತಿದ್ದೇವ, ಅವ ಕೊಟ್ಟೇ ಇಲ್ಲ.
ಏ ನಿಂದು ಹೇಳ್ಬೇಡ ನಂಗ, ನಮ್ಮದು ಕೊಡಪ್ಪ. ಸರಳ ಹೇಳಕತ್ತೀನಿ.
ನನ್ ತಾಕಿ ಈಗ ರೊಕ್ಕಿಲ್ಲವ, ಏನ್ ಮಾಡ್ತಿರವ?
ನನ್ನ BP ಎಬ್ಬಿಸ್ಬೇಡ.
ಯಾಕವ್ವ ತಂಗ್ಯವ, ಮೈಯಾಗೇನ್ ದೇವಿ ಬಂದೈತಿ ಏನ್ ನಿನಗ?
ಮೈಯ ದೇವ್ರ ಬಂದೈತೆ ಬಿಟ್ಟೈತೆ ಗೊತ್ತಿಲ್ಲ, ನಿನ್ನ ಮೈಯನ್ ದೇವ ಅಂಕರ್ ಬಿಡಿಸ್ತೀವಿ ಇವತ್ತ.
ಯಾಕಪ್ಪ ತಮ್ಮ?
ಯಾಕಂದ್ರ ನಮ್ ನಿನ್ನೆ ಕೂಲಿ ಕೊಡ್ರು.
ನನಗ ಪಗಾರ ಕೊಟ್ಟಿಲ್ಲ ತಮ್ಮ, ನಿನಗೆ ಎಲ್ಲಿಂದ ನಾ ಕೊಡ್ಲಿ?
ನೀವ್ ಪಗಾರ ಕೊಡಕ ನಮ್ ಕೂಲಿ ಬೇಕ ಹಂಗ ತೋರಿ ಇವಾಗ.
ದುಡಿಯಕ್ ನೋಡ್ರಿ ಕಳ್ಸಿದೆ, ಅವ ಮಾಲಕ್ ಪಗಾರ ಕೊಡ್ಲಿಲ್ಲ ಬರ್ದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಹೊಡಿರಿ. ನಿಮ್ಮ ಮನೆ ಮಗಳು ಸೌಂದರ್ಯ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.